ಇತ್ತೀಚೆಗೆ ಒಂದು ದೊಡ್ಡ ತಪ್ಪು ಘಟನೆ ಅಥವಾ ಒಂದು ಕೆಟ್ಟ ಘಟನೆ ನಡೀತು. ವಿಧಾನ ವಿಧಾನಸೌಧದ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಒಂದು ಘೋಷಣೆ ಕೇಳಿಬಂತು. ಅದಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಮೂರು ಜನನ ಅರೆಸ್ಟ್ ಮಾಡಿದ್ದಾರೆ.
ನೋಡಿ, ಮಾಧ್ಯಮದವರು ಪಾಪ ಆ ಸಂಜೆನೇ ಏನೊಂದು ಕಾಂಗ್ರೆಸ್ ಅಭ್ಯರ್ಥಿ ಸೈಯದ್ ನಾಸಿರ್ ಹುಸೇನ್ ಅವರು ರಾಜ್ಯ ರಾಜ್ಯಸಭಾ ಚುನಾವಣೆ ಗೆದ್ದಂಥ ಒಂದು ವಿಜಯೋತ್ಸವದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಲ್ಲಿ ಘೋಷಣೆಯನ್ನು ಕೂಗಿದಾಗ ಮಾಧ್ಯಮದವರು ಎಲ್ಲ ಕಡೆ ವರದಿಯನ್ನು ಮಾಡಿದ್ರು. ಹೇಳಿದ್ರು ನೇರವಾಗಿ ಕೇಳಿ, ಏನಪ್ಪ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನೇರವಾಗಿ ಕ್ಯಾಂಡಿಡೇಟ್ನೇ ಕೇಳಿದ್ರು. ಅವನು ಧಮಕಿ ಹಾಕ್ತಿದ್ದ, ಧಮಕಿ ಹಾಕ್ತಿದ್ದಾರೆ. ಆ ಧಮಕಿ ಹಾಕೋನಿಗೆ ಆ ಸರ್ಕಾರದಲ್ಲೂ ಹಂಗೆ ಎಲ್ಲರೂ ಸರ್ಕಾರದಲ್ಲಿರೋ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಯಾರು ಎಲ್ಲರೂ ತಳ್ಳಿ ಹಾಕದೆ.
ತನಿಖೆಗಿಂತ ಮುಂಚೆನೇ ಕ್ಲೀನ್ ಸರ್ಟಿಫಿಕೇಟ್ ಕೊಡ್ತಾಯಿದ್ರು.
ಈ ಇದೊಂದು ಸರ್ಕಾರನ ಇದೊಂದು ಸರ್ಕಾರನ ಈ ರೀತಿ ನಡ್ಕೊಳ್ಳೋದ ಏನು ಇವ್ರ ವೈಯಕ್ತಿಕನ ಇದು? ನ್ಯಾಯ, ಧರ್ಮ, ಕಾನೂನು ಪಾಲನೆ, ಸಂವಿಧಾನದ ರಕ್ಷಣೆ ಮಾಡೋಕ್ಕೆ ಒಂದು ಪ್ರಜಾಪ್ರಭುತ್ವದ ದೇಗುಲದಲ್ಲೇ ಇವ್ರ ಮನೇನ ಇದು?
ಇಲ್ಲಿರೋದು ಎರಡು ಪ್ರಶ್ನೆ ಇವಾಗ. ಒಂದು,
ಯಾರ ನಮ್ಮ ಶತ್ರು ದೇಶದ ಮೇಲೆ ಯಾರು ಜಿಂದಾಬಾದ್ ಹೇಳೋರು ನೋಡಿದ್ದೀರ? ಯಾರು ಹೊಟ್ಟೆಗೆ ಊಟ ತಿನ್ನೋರು ಇಲ್ಲಿ ನೆಲದಲ್ಲಿ ಊಟ ಮಾಡಿ ಅನುಕೂಲತೆಯನ್ನು ಪಡೆದು ನಮ್ಮ ದೇಶಕ್ಕೆ ವಿರೋಧಿ ಶತ್ರು ಶಕ್ತಿ ದೇಶಕ್ಕೆ ಜಿಂದಾಬಾದ್ ಅಂತ ಹೇಳೋಂಥ ಮನಸ್ಥಿತಿ ಕಾಂಗ್ರೆಸ್ನಲ್ಲಿ ಒಪ್ಕೊಳ್ತಾರೆ ಅಂದರೆ, ಅದನ್ನು ತಳ್ಳಿ ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂದರೆ ಯಾವ ರೀತಿ ಪಕ್ಷ, ಯಾವ ರೀತಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನು
ಒಬ್ಬ ಜವಾಬ್ದಾರಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ವ್ಯಕ್ತಿ ರಾಜ್ಯಸಭಾ ಮೆಂಬರಿಗೆ ಆಯ್ಕೆ ಆಗ್ತಾರೆ. ಅವರ ಬೆಂಬಲಿಗರು ಅವ್ರ ಕಡೆಯಿಂದ ಪಾಸ್ ತೊಗೊಂಡು ಬಂದು ವಿಧಾನಸೌಧದ ಒಳಗಡೆ ಬಂದು ಘೋಷಣೆ ಕೂಗ್ತಾರೆ. ಆದರೆ ಈ ಬಗ್ಗೆ ಚಕಾರ ಎತ್ತಲ್ಲ.
ಚಕಾರ ಎಲ್ಲ ತೆಳ್ಳಿ ಹಾಕ್ತಿದ್ರು. ಏ ನಡೆದೇ ಇಲ್ಲ ರೀ, ಏ ನಡೆದೇ ಇಲ್ಲ ರೀ, ಸುಳ್ಳು ಹೇಳ್ತಿದ್ದೀರಿ ಏನೇ ಆ ರೀತಿ ತೆಳ್ಳಾಕ್ಬಿಟ್ಟು ಸರ್ಕಾರದಲ್ಲಿ ಅಧಿಕಾರಿಗಳು ಯಾವ ರೀತಿ ವರದಿ ಕೊಡೋಕ್ಕಾಗ್ತದೆ?
ಅಂದರೆ ಒಂದು ಸಮುದಾಯದ
ಈ ಮೇಲ್ಸ್ಥಾನದಲ್ಲಿರೋರೇ ಸರ್ಕಾರನೇ ಈ ರೀತಿ ಆಗಿಲ್ಲ ಅಂದಾಗ ಕಾರ್ಯಾಂಗದವ್ರು ಎಲ್ಲ ಅಧಿಕಾರಿಗಳು ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ?
ಕೇವಲ ಓಟಿಗೋಸ್ಕರ ಒಂದು ಸಮುದಾಯದ ತುಷ್ಟೀಕರಣಕ್ಕೆ ಕಾಂಗ್ರೆಸ್ ಈ ರೀತಿ ಮಾಡ್ತಾ ಇದೆ ಅನ್ಸುತ್ತಾ?
ಓ ಸಂಪೂರ್ಣವಾಗಿ ಅವ್ರು ಯಾವಾಗಲೂ ತುಷ್ಟೀಕರಣನೇ ತಾನೆ. ಸಮಾಜ ಒಡೆಯೋದು, ಜಾತಿ ಆಧಾರಿತವಾಗಿ, ಧರ್ಮ ಆಧಾರಿತವಾಗಿ ವಿಭಜನೆ ಮಾಡೋದೇ ಇವ್ರ ಕಸುಬು. ಆಡಳಿತ ಮಾಡಲ್ಲ, ರಾಜಕೀಯ ಮಾಡೋದೇ ಇವ್ರ ಕೆಲಸ, ಸಮಾಜ ಒಡೆಯೋದೇ ಇವ್ರ ಕೆಲಸ, ದೇಶ ಒಡೆಯೋದೇ ಕೆಲಸ, ದೇಶ ವಿಭಜನೆ ಮಾಡೋವಂಥದ್ದು, ದೇಶ ವಿರೋಧಿ ಚಟುವಟಿಕೆ ಮಾಡೋರಿಗೆ ಬೆಂಬಲ ಕೊಡೋದು ಇವ್ರ ಕೆಲಸ.
ಜಾತಿ ಜನಗಣತಿ, ಜಾತಿ ಗಣತಿ ವರದಿ ಕೂಡ ಬಂದಾಗಿದೆ.
ಅವ್ರ ಅಧಿಕಾರದಲ್ಲಿದ್ದಾಗ ಅಲ್ಲ, ಅಧಿಕಾರದಲ್ಲಿದ್ದಾಗ ಏನೂ ಮಾಡಲ್ಲ, ಅಧಿಕಾರದಲ್ಲಿ ಇಲ್ದಿದ್ದಾಗ ಬರೀ ಚೇಷ್ಟೆ ಎತ್ತು ಕಟ್ಟೋದು, ಸುಮ್ಮನೆ ಗೊಂದಲ, ಸುಮ್ಮನೆ ಷಡ್ಯಂತ್ರ, ಈ ರೀತಿ ತುಷ್ಟೀಕರಣದ ರಾಜಕಾರಣವನ್ನು, ವಿಭಜನೆಯ ರಾಜಕಾರಣವನ್ನೇ ಮಾಡ್ತಾ ಬಂದವರು.
ಇದು ಕೂಡ ಅದೇನಾ?